ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇದು ಇವತ್ತಿನ ಬೆಳಿಗ್ಗೆ ಲಾಗಾಗಿರುತ್ತೆ. ಮನೆಯವರು ಇವತ್ತು ಬೆಳಗ್ಗೆನೇ ತರಕಾರಿ ಇರಲಿಲ್ಲ, ಹಂಗಾಗಿ ರೀ ತರಕಾರಿ ತೊಗೊಂಬನ್ನಿ ಅಂತ ಅಂದೆ. ಹಂಗಾಗಿ ತರಕಾರಿ ತೊಗೊಂಡು ಬಂದಿದ್ದರು. ತುಂಬ ತರಕಾರಿ ಅಂತೂ ತುಂಬಾ ಫ್ರೆಶ್ ಆಗಿತ್ತು. ಹಂಗಾಗಿ ಇವತ್ತು ಮೆಂತ್ಯ ಸೊಪ್ಪು ಕೂಡ ತಂದಿದ್ರಲ್ಲ, ಮೆಂತ್ಯ ಭಾತ್ ಮಾಡಿಬಿಡೋಣ ಇವತ್ತು, ಬೇಗನೆ ಆಗುತ್ತೆ. ಪ್ಲಸ್ ಈ ಚಳಿಗೆ ಸ್ಪೈಸಿಯಾಗಿರುತ್ತೆ, ಚ ತಿನ್ನೋಕ್ಕೂ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ ಅಂತ ಹೇಳಿ ಮೆಂತ್ಯ ಭಾತ್ ಮಾಡೋಣ ಅಂದ್ಕೊಂಡೆ. ಮತ್ತು ಅದ್ರ ಜೊತೆ ಹಾಲು ಮೊಸರು ಕೂಡ ತೊಗೊಂಡು ಬನ್ನಿ ಅಂತ ಹೇಳಿದೆ, ತಂದಿದ್ದರು. ಮೊದಲಿಗೆ ಎದ್ಬಿಟ್ಟು ಬಿಸಿನೀರು ಕುಡಿತೀವಲ್ಲ ನಾವು ಮಾಮೂಲಿ, ಹಂಗಾಗಿ ಬಿಸಿನೀರು ಇಟ್ಟಿದ್ದೆ. ಬಿಸಿನೀರು ಇಟ್ಬಿಟ್ಟು ಮಕ್ಕಳು ಕೂಡ ಸ್ವಲ್ಪ ಕೆಮ್ಮಿತ್ತು, ಹಂಗಾಗಿ ಅವ್ರಿಗೂ ಕೂಡ ಕೊಟ್ಟು ಇವತ್ತು ಮತ್ತೆ ಮಿಕ್ಸಿಗೆ ರುಬ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಗೆ ರುಬ್ಲಿಕ್ಕೆ ಚಕ್ಕೆ, ಲವಂಗ, ಮೆಣಸು, ಒಂದು ಅರ್ಧ ಇಂಚು ಶುಂಠಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಬರ್ತಾ ಇದ್ದೀನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೊಂದು ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಮತ್ತು ಚ ಪಲಾವ್ ಎಲೆ, ಮರಾಠ ಮೊಗ್ಗು, ಏಲಕ್ಕಿ, ಬೇಕಿದ್ದರೆ ಸ್ವಲ್ಪ ಚಕ್ಕೆ ಲವಂಗ ಕೂಡ ಸೇರಿಸ್ಬೋದು, ಇಲ್ಲಾಂದರೆ ಮತ್ತು ಅದಕ್ಕೆ ಬಟಾಣಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಬರ್ಬೇಕು. ನೀಟಾಗಿ ಫ್ರೈ ಮಾಡಿದಾದಮೇಲೆ ಮೆಂತ್ಯ ಸೊಪ್ಪು ಹಚ್ಚಿಟ್ಕೊಂಡಿರ್ತೀವಲ್ಲ ಹಾಕಿ ಅದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಹಚ್ಚಿಟ್ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ನೀಟಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಫುಲ್ ಸ್ಮೆಲ್ಲೆಲ್ಲ ಹೋಗಬೇಕು ನೀಟಾಗಿ. ಅದು ಹಸಿ ಹಸಿ ಸ್ಮೆಲ್ ಇದ್ದರೆ ತಿನ್ನೋಕೆ ಇಷ್ಟ ಆಗಲ್ಲ, ಹಂಗಾಗಿ ಎಣ್ಣೆ ಎಲ್ಲ ಬಿಡ್ತಾ ಇದೆ ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ಈಗ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ ಕೂಡ ಸೇರಿಸ್ಬೋದು, ಇಷ್ಟ ಆಗಾರಾದರೆ ಮಾತ್ರ ಸೇರಿಸಿ, ಇಲ್ಲ ಇಷ್ಟ ಏನಿಲ್ಲ ಹಂಗೆ ತಿನ್ನೋಕ್ಕೆ ಇಷ್ಟ ಅನ್ನೋದಾದರೆ ಹಂಗೆ ಕೂಡ ಮಾಡ್ಕೋಬೋದು. ಬಟ್ ನಮ್ಮ ಮನೇಲಿ ತುಪ್ಪ ಹಾಕಿದ್ರೆ ತುಂಬ ಇಷ್ಟಪಡ್ತಾರೆ, ಹಂಗಾಗಿ ತುಪ್ಪ ಸೇರಿಸಿದ್ದೀನಿ ಅಷ್ಟೇ. ಮತ್ತು ಉಪ್ಪು ಅರಿಶಿನ ಸೇರಿಸಿ ಅಕ್ಕಿ ತೊಳೆದು ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದು ಬಂದಾದಮೇಲೆ ಅಕ್ಕಿ ತೊಳೆದಾಕಿ ಲಿಡ್ಡನ್ನು ನೀಟಾಗಿ ಅದನ್ನು ಒಂದು ಸರಿ ರೌಂಡಾಗಿ ತಿರುಗ್ಕೊಂಬಿಟ್ಟು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿದ್ದಾದಮೇಲೆ ಒಂದೆರಡು ವಿಷಲ್ ಬರೆಸ್ಬೇಕು ಕುಕ್ಕರಲ್ಲಿ. ಬಂದಾದಮೇಲೆ ಲಿಡ್ ಓಪನ್ ಮಾಡ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ಎರಡು ಕೂಗು ಕೂಗ್ಸಿದ
ಎಷ್ಟು ಚೆನ್ನಾಗಿ ತಕ್ಷಣ ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಕೂಡ ಆಯಿತು. ಅದ್ರ ಜೊತೆ ಚಟ್ನಿ ಕೂಡ ಮಾಡಿದ್ನ, ತುಂಬ ಅಂದರೆ ತುಂಬ ಚೆನ್ನಾಗಿ ಇವತ್ತು ಖಾಲಿನೇ ಆಗೋಯ್ತು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಮೆಂತ್ಯ ಭಾತು ಮತ್ತು ಟೊಮೊಟೊ ಭಾತು, ಪಲಾವು ಇವೆಲ್ಲ ಅಂದರೆ ತುಂಬ ಇಷ್ಟ, ಹಂಗಾಗಿ ಕ ಬೇಗ ಖಾಲಿ ಆಗಿಬಿಡುತ್ತೆ. ಏನಂದರೆ ಇವತ್ತು ಮೊಳಕೆ ಕಾಳು ಇರಲಿಲ್ಲ, ಹಂಗಾಗಿ ಹುರುಳಿಕಾಳನ್ನ ಬಸ್ದ್ಬಿಟ್ಟು ಸ್ವಲ್ಪ ಹಾರಾಕಿದ್ದೆ ಮೊಳಕೆ ಕಟ್ಟೋಣ ಅಂತ ಹೇಳಿ. ಇನ್ನು ಮಕ್ಕಳು ಮನೇಲೇ ಇದ್ರಲ್ವ, ಹಂಗಾಗಿ ಸ್ವಲ್ಪ ಸೈಡಿಗೆ ಹಾಕಿದ್ದೆ. ಮತ್ತು ಎಕ್ಸಸೈಸ್ ಮಾಡ್ತಿದ್ರು, ಮಮ್ಮಿ ಎಕ್ಸಸೈಸ್ ಮಾಡ್ತೀವಿ ಇವತ್ತೊಂದು ಸ್ವಲ್ಪ ಹೊತ್ತು, ಇವತ್ತು ಓದೋದೇನೂ ಇಲ್ಲ, ಸ್ವಲ್ಪ ಜ ಕಡಿಮೆ ಕೊಟ್ಟಿದ್ದಾರೆ ಅಂತ ಹೇಳಿ ಎಕ್ಸಸೈಸ್ ಮಾಡಿಬಿಡ್ತೀವಿ ಸ್ವಲ್ಪ ಅಂತ ಹೇಳಿ ಮಾಡ್ಕೊತಾ ಇದ್ರು. ಅವ್ನು ಸ್ವ ದೊಡ್ಡಂಗೆ ಸ್ವಲ್ಪ ಓದೋದಿತ್ತು, ಹಂಗಾಗಿ ಅವನೊಬ್ಬನೇ ಮಾಡ್ತಾಯಿದ್ದ.
ಆಮೇಲೆ ಅವನು ಕೂಡ ಜಾಯ್ನ್ ಆದ ಸ್ವಲ್ಪ ಹೊತ್ತಾದಮೇಲೆ. ಬಟ್ ಇವನು ಮಾತ್ರ ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ ನಾನು. ಅವನಿಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾನೆ. ಬಟ್ ಮಕ್ಳಿಗೆ ಏನು ಗೊತ್ತಾ, ಏನಾದರೂ ಮಾಡಲಿ ಎನ್ಕರೇಜ್ ಮಾಡಬೇಕು ಅವ್ರಿಗೆ. ಏ ಮಾಡಬೇಡ ಬಿಡು ಹಂಗೆ ಹಿಂಗೆ ಅಂತಂದರೆ ಅವು ಏನೂ ಮಾಡಲ್ಲ. ಮನೇಲೂ ಅಷ್ಟೇ, ಏನಾದರೂ ಮಾಡ್ತಿದ್ದಾರೆ ಅಂದಾಗ ಅವ್ರಿಗೆ ಇಷ್ಟಪಟ್ಟು ಮಾಡ್ತಿದ್ರೆ ನಮ್ಮ ಮಕ್ಕಳು ತುಂಬಾ ಪ್ರೋತ್ಸಾಹ ಕೊಡಬೇಕು. ಅದು ಕೆಟ್ಟದಾದರೆ ಮಾತ್ರ ಇದು ಬೇಡ ಅಂತ ಹೇಳಬೇಕು. ಬಟ್ ಒಳ್ಳೆಯದು ಅಂತ ಗೊತ್ತಿದ್ದರೆ ಅವ್ರಿಗೆ ಒಳ್ಳೆಯದನ್ನು ಆದರೆ ಖಂಡಿತ ಸಪೋರ್ಟ್ ಮಾಡಬೇಕು. ಅದು ಏನೇ ಕೆಲಸ ಆಗಲಿ, ಕೆಟ್ಟದಾದರೆ ಇದು ಕೆಟ್ಟದ್ದು ಅಂತ ಹೇಳಿದ್ರೆ ಖಂಡಿತ ಅವರು ತಪ್ಪು ಮಾಡಲ್ಲ. ಮುಂದಕ್ಕೂ ಕೂಡ ಈಗ ಮಾಡಲ್ಲ ಅಂದರೆ ಮುಂದಕ್ಕೂ ಕೂಡ ತಪ್ಪು ಮಾಡೋದೇ ಇಲ್ಲ. ಹಂಗಾಗಿ ನಾನು ಹಂಗೂ ಮ್ಯಾಟೆಲ್ಲ ಹಾಕ್ಕೊಳ್ರಿ ತಗೊಳ್ರಿ ಅಂತ ಅಂದ್ರೂ ಇಲ್ಲ, ನಾವು ಹಂಗೆ ಮಾಡ್ತೀವಿ, ಜಾರ್ತಾರೆ ಅಂತ ಹೇಳಿ ತಗೊಳ್ರಪ್ಪ ಅಂತಂದರು. ಹಂಗೆ ಮಾಡ್ತಾಯಿದ್ರು. ಹೆಂಗಾದ್ರೂ ಮಾಡಲಿ, ಒಟ್ಟಿಗೆ ಎಕ್ಸಸೈಸ್ ಆಗಲಿ ಸ್ವಲ್ಪ ಕೈಗೆಲ್ಲ ಅಂತ, ಕೈಗೂ ಕಾಲ್ಗೂ ಅಂತ ಹೇಳಿ. ಅವರೇನು ಚೆನ್ನಾಗಿ ಆಟ ಆಡ್ತಾರೆ, ಪರವಾಗಿಲ್ಲ, ಬಟ್ ಮಾಡ್ತಾಯಿದ್ರು ಮಾಡಲೇ ಬಿಡು ಅಂತ ಹೇಳಿ ಸುಮ್ಮನಾದೆ. ಒಂಬತ್ತುವರೆವರೆಗೂ ಇವ್ರು ರಾಜ್ಯಭಾರ ನಮ್ಮ ಮನೇಲಿ. ಎಷ್ಟು ರಾಜ್ಯಭಾರ ಅಂದರೆ ತುಂಬಾ ರಾಜ್ಯಭಾರ ಮಾಡ್ತಾರೆ. ಮತ್ತು ನಾಲ್ಕು ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಗಂಟೆವರೆಗೂ, ಒಂಬತ್ತುವರೆಯಿಂದ ನಾಲ್ಕು ಗಂಟೆವರೆಗೂ ಫುಲ್ ಸೈಲೆಂಟ್ ಅಂದರೆ ಸೈಲೆಂಟಾಗಿರುತ್ತೆ ಮನೆ. ಆಮೇಲೆ ಬಂದಾದಮೇಲೆ ಸ್ಟಾರ್ಟ್ ಮಾಡ್ತಾರೆ ಮಮ್ಮಿ ಜೊತೆ ಆಟ ಆಡೋಕ್ಕೆ, ಮತ್ತು ಪಪ್ಪ ಇದ್ದರೆ ಪಪ್ಪನ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳಂದರೆ ಹಿಂಗೆ ಅಲ್ವಾ, ಎಷ್ಟು ಕ್ಯೂಟ್, ಎಷ್ಟು ಕ್ಯೂಟು, ಎಷ್ಟು ತರಲೆ ಮಾಡ್ತಾರೆ, ಸಖತ್ತು ತರಲೆ ಮಾಡ್ತಾರೆ, ಅಷ್ಟೇ ಕ್ಯೂಟು. ಇಲ್ಲ ಒಂದು ಸ್ವಲ್ಪ ಹೊತ್ತಿಲ್ಲ ಅಂದರೂ ತುಂಬಾ ನೋವಾಗುತ್ತೆ ಅವ್ರನ್ನ ಬಿಟ್ಟಿರೋಕ್ಕಂತೂ. ಹೊರಗಡೆ ಆಟ ಆಡ್ತಿರುವಾಗ ಸ್ವಲ್ಪ ಹೊತ್ತು ಕಾಣಿಸ್ದೆ ಹೋದರೂ ಭಯ ಆಗಿಬಿಡುತ್ತೆ. ಮನೇಲಿ ಎಷ್ಟೇ ತರಲೆ ಮಾಡಲಿ, ಅಳ್ಳಿ, ಸಖತ್ತು ಸಿಟ್ಟು ಬರಿಸ್ಲಿ, ಎಲ್ಲ ಮರ್ತೋಗ್ಬಿಡುತ್ತೆ. ಒಂದು ಟೈಮಲ್ಲಿ ಅಷ್ಟು ಆದ್ರೂ ಇನ್ನೊಂದು ಟೈಮಲ್ಲಿ ಎಲ್ಲನೇ ಮರ್ತೋಗುತ್ತೆ. ಹಂಗಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಲರ್ ಡ್ರೆಸ್ ಹಾಕ್ಕೊಂಡು ನೀಟಾಗಿ ರೆಡಿ ಆಗಿದ್ದರು. ಹೆಂಗೆ ಕಾಣಿಸ್ತಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಾ ಫ್ರೆಂಡ್ಸ್? ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.